ಫೇಸ್ಬುಕ್ನಲ್ಲಿ ಗ್ರಾಮ ಪಂಚಾಯತ್ ಸದಸ್ಯನ ವಿರುದ್ಧ ಕಮೆಂಟ್ ಮಾಡಿದ್ದರ ಪ್ರತಿಫಲವಾಗಿ ಅಂಗಡಿ ಲೈಸೆನ್ಸ್ ಕೊಡುವಲ್ಲಿ ವಿಳಂಬ ಧೋರಣೆ ಖಂಡಿಸಿ ripponpete ಯಲ್ಲಿ ಕಟ್ಟಡ ಕಾರ್ಮಿಕ ಸಮುದಾಯ ಮತ್ತು ವಿಶ್ವಕರ್ಮ ಸಮುದಾಯದ ಅಧ್ಯಕ್ಷರುಗಳ ನೇತೃತ್ವದಲ್ಲಿ ripponpete ಗ್ರಾಮ ಪಂಚಾಯತ್ ಎದುರು ಧರಣಿ ನಡೆಸಲಾಯಿತು. ಹೊಸನಗರ ತಾಲೂಕಿನ ಅತಿದೊಡ್ಡ ಗ್ರಾಮ ಪಂಚಾಯಿತಿ ಎಂದು ಹೆಗ್ಗಳಿಕೆ ಪಡೆದುಕೊಂಡಿರುವ ripponpete ಗ್ರಾಮ ಪಂಚಾಯಿತಿಯ ಆಡಳಿತ ಯಂತ್ರ ಇಬ್ಬರ ಕೈಯಲ್ಲಿದೆ ಎಂದು ವಿಶ್ವಕರ್ಮ ಸಮುದಾಯ ಹಾಗೂ ಕಟ್ಟಡ ಕಾರ್ಮಿಕರ ಸಮುದಾಯದವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾನು ಮರ ಕೆಲಸ ಮಾಡ್ತಿದ್ದೆ. ಮರ ಕೆಲಸ ಹೊರಗೂ ಮಾಡ್ತಿದ್ದೆ ಮತ್ತು ಮನೆಯಲ್ಲೂ ಮಾಡ್ತೇನೆ. ಮನೆಯಲ್ಲಿ ಕೆಲವೊಂದು ದಿವಸ ಮಾಡ್ತೇನೆ, ಆಮೇಲೆ ಹೊರಗಡೆ ಹೋಗಿ ಆರ್ಡರ್ ಬಂದು ಹೊರಗಡೆ ಹೋಗಿ ಮಾಡ್ತೇನೆ. ನಾ ಈ ಹಿಂದೆ 2014ರಲ್ಲೇ ನಾನು ಮರ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿ ಗ್ರಾಮ ಪಂಚಾಯತಿಯಿಂದ ಲೈಸೆನ್ಸ್ ತಗೊಂಡಿದ್ದೆ 2014ರಲ್ಲಿ. ಆಮೇಲೆ 2014ರಿಂದ ಸ್ವಲ್ಪ ಹಾಗೆ ಇತ್ತು, ಅದು ಲ್ಯಾಮಿನೇಷನ್ ಮಾಡಿಸಿದ್ದೆ, ನಂಗೆ ಸ್ವಲ್ಪ ಅನುಭವದ ಕೊರತೆ ಇತ್ತು. ಆಮೇಲೆ ಮತ್ತೆ ನನಗೆ ಕೆಲ ಬ್ಯಾಂಕ್ ಪರ್ಪಸ್ಸಿಗೆ ಆದ ನಡೆಯಲ್ಲ, ಈಗ ಹೊಸ ಲೈಸೆನ್ಸ್ ಬೇಕಂದಾಗ 2020ರಲ್ಲಿ ನನಗೆ ಹೊಸ ಗ್ರಾಮ ಪಂಚಾಯತಿಯಿಂದ ಮರ ಕೆಲಸ ಮತ್ತು ಪ್ಲೇವುಡ್ ಕೆಲಸ ಅಂತೇಳಿ ನನಗೆ ಲೈಸೆನ್ಸ್ ಕೊಟ್ಟಿರ್ತಾರೆ ಹಿಂದಿನ 2020ರಲ್ಲಿ. ಅದನ್ನು ಪ್ರತಿ ವರ್ಷವೂ ರಿನ್ಯೂವಲ್ ಮಾಡ್ತಾ ಬಂದಿದ್ದೀನಿ. 2020, 21, 22, 23, 24, 25 ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಕೊಂಡು ಬಂದಿದೆ. ಅಲ್ಲಿ 23, 24 ತನಕ ರಿನ್ಯೂವಲ್ ಮಾಡಿ ಈ ವರ್ಷ ರಿನ್ಯೂವಲ್ಗೆ ನಾನು ಅದನ್ನು ಒಂದು ಅರ್ಜಿ ಕೊಟ್ಟಾಗ ಬಂದು ಕೇಳಿದಾಗ ಈಗ ಕೈ ಬರಹ ನಡೆಯಲ್ಲ, ಆನ್ಲೈನ್ ಇದೆ, ಹಾಗಾಗಿ ನೀವೇನು ಮಾಡಿ ನಿಮ್ಮ 911 ಪ್ಲಸ್ಸು ನಿಮ್ಮ ಇದು ಫೋಟೋ, ಅಂದರೆ ಕೆಲಸ ಮಾಡ್ತಿರುವಂಥ ಫೋಟೋ, ಆಮೇಲೆ ಒಂದು ಅರ್ಜಿ ಜೊತೆ, ಆಮೇಲೆ ಕಂದಾಯ ಕಟ್ಟಿರ್ತಕ್ಕಂಥ ರಸೀದಿಗಳನ್ನೆಲ್ಲ ತಂದು ಕೊಡಿ ಅಂತ ಹೇಳಿ ನಾನು ಫೆಬ್ರವರಿ 28ಕ್ಕೆ ಇಲ್ಲಿ ಅಪ್ಲಿಕೇಶನ್ ಕೊಟ್ಟೆ. ಫೆಬ್ರವರಿ 28ಕ್ಕೆ ಅಪ್ಲಿಕೇಶನ್ ಕೊಟ್ಟಾಗ 29ಕ್ಕೆ ಸಾಮಾನ್ಯ ಸಭೆ ಇತ್ತು, ಗ್ರಾಮ ಪಂಚಾಯತಿಯಿಂದ ಸಾಮಾನ್ಯ ಸಭೆ ಇತ್ತು. ಆ 29ರ ಸಾಮಾನ್ಯ ಸಭೆಯಲ್ಲಿ ನನ್ನ ಅರ್ಜಿ ಇಟ್ಟಾಗ, ನನ್ನ ಒಂದು ಅರ್ಜಿನ ಇಟ್ಟಾಗ, ಈ ಥರ ರಿನ್ಯೂವಲ್ಗೆ ಅಂತ ಇಟ್ಟಾಗ ಅರ್ಜಿ ಅಲ್ಲಿ ಪಾಸಾಗಿದೆ. 21 ಜನ ಅದರಲ್ಲಿ 18 ಜನದಿಂದ ಪಾಸಾಯಿತು. ಕಡೆಗೆ ನನಗೆ ನಮ್ಮ ವಾರ್ಡಿನ ಮೆಂಬರ್ ಆದಂಥ ಸುಂದರೇಶ್ವರಿಗೆ ಫೋನ್ ಮಾಡಿದೆ. ಅವರು ಹೋಗಿ, ನೀವು ಹೋಗಿ ನಾಳೆ ಹೋಗಿ ಗ್ರಾಮ ಪಂಚಾಯತಿಗೆ 1,000 ರೂಪಾಯಿ ಕಟ್ಟಿ ನೀವು ಲೈಸೆನ್ಸ್ ತೊಗೊಬನ್ನಿ ಅಂತ ಹೇಳಿದ್ರು. ನಾ ಬಂದೆ. ಬಂದು ಕೇಳಿದಾಗ ಇಲ್ಲಿ ನನಗೆ 1,000 ರೂಪಾಯಿ ಹೆಂಗೆ ಕಟ್ಟಬೇಕಲ್ಲ, ಹೆಂಗೆ ಕಡೆ ಕೇಳಿದಾಗ, ಇಲ್ಲ ನಿಮ್ಮದು 94C act ಬರುತ್ತೆ, ನಿಮಗೆ ಲೈಸೆನ್ಸ್ ಕೊಡಲಿಕ್ಕೆ ಕಷ್ಟ ಆಗುತ್ತೆ, ನೋಡೋಣ ಇದು ಸ್ವಲ್ಪ ಮಾಹಿತಿ ಎಲ್ಲ ಕೇಳಿ ಅಂತ ಹೇಳಿ ದಿನನಿತ್ಯ ಬಂದು ಹೀಗೆ ಹೀಗೆ ದಿನ ಪ್ರತಿನಿತ್ಯ ಬರ್ತಾಯಿದ್ದೆ, ಹೋಗ್ತಾಯಿದ್ದೆ, ಬರೋದು ಹೋಗೋದು ಹೀಗೆ ಆಗ್ತಿತ್ತು. ಕಡೆ ರೀಸನ್ ಅಂತ ಕೇಳಿದಾಗ ಅಲ್ಲಿ ಏನಾಗಿದೆ, ಒಬ್ಬ ವ್ಯಕ್ತಿಯಿಂದ ಅದಕ್ಕೆ ಅಡೆತಡೆ ಅಡ್ಡಿಯಾಗಿದೆ.
ಯಾರದು ವ್ಯಕ್ತಿ?
ವ್ಯಕ್ತಿ ಗ್ರಾಮ ಪಂಚಾಯತಿಯ ಸದಸ್ಯರಾದಂತಹ ನಿರೂಪ್ ಕುಮಾರ್.
ಅವರು ಇದು ನನ್ನ ಹೆಸರನ್ನು ನಾನು ಅವರಿಗೆ ಒಂದು ಯಾವುದೋ ಹಿಂದೆ ಯಾವುದೋ ಒಂದು ಯೂಟ್ಯೂಬಲ್ಲಿ ಒಂದು ಅವ್ರ ಬಗ್ಗೆ ವರದಿ ಬಂದಿತ್ತು. ಅವ್ರ ಬಗ್ಗೆನಾ ಅಥವಾ ಅವರ ವಿರೋಧ ಬಗ್ಗೆನಾ ಅದನ್ನ ಹೇಳಿಕ್ಕೆ ಬರಲ್ಲ. ಆ ಕಮೆಂಟ್ಸ್ ಮಾಡಿದ್ದೆ. ಕಮೆಂಟ್ಸ್ ಸ್ವಲ್ಪ ಬ್ಯಾಡ್ ಕಮೆಂಟ್ ಏನೋ ಇತ್ತು ಅದು. ಆ ಕಮೆಂಟಿಗೆ ಅವರು ಅದನ್ನೇ ದ್ವೇಷ ಇಟ್ಕೊಂಡು ನನ್ನ ಪಾಸಾದಂಥ ಅರ್ಜಿನ ಇದು ಯಾವುದೇ ಕಾರಣಕ್ಕೂ ಇವ್ರಿಗೆ ಕೊಡಬೇಡಿ, ಇದು ಕೊಟ್ಟರೆ 94C act ಅಡಿ ಇದು ಕಾನೂನು ಬಾಹಿರ ಆಗುತ್ತೆ, ಕಾನೂನು ಬಾಹಿರವಾಗಿ ನೀವು ಕೊಟ್ಟರೆ ಅದು ಅವರಿಗೆ ಹಕ್ಕುಪತ್ರ ನಾನು ಅಕಸ್ಮಾತ್ ಕೊಟ್ಟರು ಸಮೇತ ಅವ್ರ ಹಕ್ಕುಪತ್ರ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತೇಳಿ PDOಗೆ, ಇಲ್ಲಿರ್ತಕ್ಕಂಥ PDO ಮಧು ಅವರಿಗೆ ಆ ಥರ ಹೇಳಿದ್ದಂತೆ. ಆ ಹೇಳಿದಾಗ ಏನಾಯಿತು, ಈ PDO ನನಗೆ ದಿನನಿತ್ಯ ಆ ವಿಚಾರಗಳನ್ನ ಹೇಳಿದೆ, ದಿನನಿತ್ಯ ಹೀಗೆ ಆಟ ಆಡಿಸ್ತಾ ಬರ್ತಾ ಇತ್ತು ಒಂದು ತಿಂಗಳ 20 ದಿವಸದಿಂದ. ಕಡೆಗೆ ನಮಗೆ ಸುಂದರೇಶ್ ಅವರು ಈ ಮಾಹಿತಿಯಿಂದ ನಂಗೆ ಗೊತ್ತಾಯಿತು, ಹಿಂಗಾಗಿದೆ ಹಿಂಗಾಗಿದೆ ಗೊತ್ತಾದಾಗ ಆ ಕಡೆಗೆ ಒಂದು ದಿವಸ ಹಿಂಗೆ ಹಿಂಗಿದೆ ಮಾರಾಯ, ಈ ಥರದಿಂದ ಹಿಂಗೆ ಕೊಡ್ತಾ ಇಲ್ಲ ಅಂತ ಹೇಳಿದಾಗ ನಾನು ಸಂತೋಷ್ ಅವರ ಮಾತಿಗೆ ಒಂಚೂರು ಈ ಥರ
ಅಲ್ಲ, ಯಾವ ಥರದಿಂದ ಕೊಡ್ತಾ ಇಲ್ಲ, ಏನಕ್ಕೆ?
ಫೇಸ್ಬುಕ್ ಕಮೆಂಟ್ಸಿಂದ
ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ಹಾಕಿದ್ದಲ್ಲ, ಕಮೆಂಟ್ಸ್ ಹಾಕಿದ್ರಿಂದ ಅದರಿಂದ ಅವನೊಬ್ಬ ಬೇಸತ್ತು ನನಗೆ ನನ್ನ ಅರ್ಜಿ ಕೊಡಲಿಕ್ಕೆ ತಡೆ ಹಿಡಿದಿದ್ದಾನೆ, ಇಲ್ಲಿದ್ದರೆ ನಾವು ಕೊಡ್ತಿದ್ವಿ ಹಾಗಂತ ಹೇಳಿ ಮಾಹಿತಿ ಬಂತು.
ಹಾಂ. ಹ್ಞೂ.
ಪ್ರಶಾಂತ್ ಅವರು ನಮ್ಮ ಬಳಿ ಬಂದಾಗ ನಮ್ಮ ಲೈಸೆನ್ಸ್ ಈ ಥರ ಆಗ್ತಾಯಿದೆ, ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಈಗ ಆಲ್ರೆಡಿ ಅವ್ರ ಲೈಸೆನ್ಸಿಗೆ ಡೈಲಿ ಓಡಾಡ್ಸಿದ್ದಾರೆ. ಅದು ನಮ್ಮ ಹತ್ರ ಸುದ್ದಿ ಬಂದಾಗ ಇವ್ರ ವೈಯಕ್ತಿಕ ದ್ವೇಷನ ಇಲ್ಲಿ ತಂದಿಟ್ಟು ಅವ್ರಿಗೆ ತಡೆ ಹಿಡಿದಿದ್ದಾರೆ ಲೈಸೆನ್ಸ್ ಕೊಡೋದನ್ನು. ಅದು ಯಾಕೆ ಈ ಥರ ಮಾಡ್ತಾಯಿದ್ದಾರೆ ಅಂತ ಪಂಚಾಯತಿಲಿ ಬಂದು ಕೇಳೋಣ ಅನ್ನೋಕ್ಕಿಂತನೂ ನಾವು ಸಂಘಟನೆಯಲ್ಲಿ ಅವ್ರು ನಮಗೆ ಲೆಟರ್ಡ್ ಮೂಲಕ ಕೊಟ್ಟಿದ್ದಾರೆ, ಈ ಥರ ನನ್ನ ಸಮಸ್ಯೆ ಆಗಿದೆ, ನನ್ನ ಸಮಸ್ಯೆ ಬಗೆಹರಿಯೋದು ಹೇಗೆ ಅಂತ ಹೇಳಿದಾಗ ನಾನು ಮೊದಲನೇದಾಗಿ ಪತ್ರಿಕಾ ಮಾಧ್ಯಮದವರಿಗೂ ಬಂದು ಭೇಟಿಯಾಗಿದ್ದೆ. ಅದ ನಂತರ ಇವತ್ತು ಗ್ರಾಮ ಪಂಚಾಯತಿಲೂ PDO ಎದುರುಗಡೆನೇ ಮಾತಾಡಿದ್ದೀವಿ. ಅವ್ರು ಹೇಳೋದು ಇದಕ್ಕಿಂತ ಮುಂದೆ 200ಕ್ಕೂ ಹೆಚ್ಚು 94/311 ಇದು ಲೈಸೆನ್ಸ್ ಎಲ್ಲ ಎಲ್ಲರಿಗೂ ಕೊಟ್ಟಿರೋ 200ಕ್ಕಿಂತ ಹೆಚ್ಚಿದೆ. ಬಟ್ ಅದೆಲ್ಲ ಕೊಟ್ಟಿರೋದು ಯಾವ್ದು ದಾಖಲೆ ತಗೊಂಡಿರೋ ಅನ್ನೋದು ನಮಗಂತೂ ಗೊತ್ತಿಲ್ಲ. ಇವರು ವೈಯಕ್ತಿಕ ದ್ವೇಷಕ್ಕೆ ಒಬ್ಬರಿಗೆ ಇಲ್ಲಿ ಲೈಸೆನ್ಸ್ ಕೊಡದೇ ಇರೋದು ಭಾರಿ ಬೇಜಾರಾಗುತ್ತೆ. ಯಾಕಂದರೆ ಅವರು ಮೊದಲನೇದಾಗಿ ಕಾರ್ಮಿಕರು, ಅವರಿಗೆ ಇವರು ಬೆಂಬಲ ಕೊಡಬೇಕು ಅನ್ನೋದು ನಮ್ಮಲ್ಲೊಂದು ಮನವಿ.
ಪ್ರಶಾಂತ್ ಅವರು ಇದುವರೆಗೂ ನಮಗೆ ಹೇಳಿಲ್ಲ, ಯಾಕಂದ್ರೆ ಒಂದೂವರೆ ತಿಂಗಳಿಂದ ಈ ಕಚೇರಿ ಅಲ್ದಾಡ್ತಿದ್ದಾರೆ. ಮೊನ್ನೆ ಅಷ್ಟೇ ನಮಗೆ ಸಿಕ್ಕಿದ್ರು, ಹಿಂಗಾಗಿದೆ ಕನ್ನಡ, ಹಿಂಗೆ ಬಗೆಹರಿಸ್ಬೇಕಿದು ಅಂತೇಳಿ. ಅದಕ್ಕಾಗಿ ಅವ್ರ ಕರೆಗೆ ಹೋಗ್ಬಿಟ್ಟು ನಾವು ಇವತ್ತೇನು ಕೇಳ್ಕೊಂಡು ಹೋಗೋಣ ಅನ್ನೋ ಮಟ್ಟಕ್ಕೆ ಬಂದಿದ್ದೀವಿ. ಯಾಕಂದರೆ ಒಬ್ಬರು ನಮ್ಮ ಸಮಾಜದಲ್ಲಿ ಕೂಲಿ ಕಾರ್ಮಿಕ ಕೆಲಸ ಮಾಡ್ತಿದ್ದಾರೆ, ಏನು ಅದು ಭಾರಿ ಯಂತ್ರಗಳು ಇಟ್ಕೊಂಡಿಲ್ಲ, ಏನಿಲ್ಲ, ಕೈ ಕೆಲಸ ಮಾಡೋರು, ಇಂಥವ್ರಿಗೆ ಅನ್ಯಾಯ ಆಗಿದೆ. ಇದು ಪಂಚಾಯತಿ ಏನು ಅಂತ ಹೇಳಿದರೆ ಇಬ್ಬರು ಕೈಯಲ್ಲಿದೆ ಅಂತೇಳಿ ನಮಗೆ ತಿಳಿದು ಬರ್ತಿದೆ.
ಹೌದು, ಕರೆಕ್ಟ್. ಈ ಮಾತಿಗೆ ಸಂಪೂರ್ಣ ಬೆಂಬಲ ಇದು.
ಏನು 21 ಜನ ಮೆಂಬರ್ ಇದ್ದಾರೆ, 21 ಜನ ಮೆಂಬರ್ ಕೈ ಅಂದರೆ ಪಂಚಾಯತಿ ಸಾರ್ವಜನಿಕರು ಕೆಲಸ ಮಾಡಿಕೊಡುವಂಥ ಒಂದು ಪಂಚಾಯತಿ, ನಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ ಕಳಿಸಿರ್ತೀವಿ.
ಪಂಚಾಯತಿ ಯಾರು ಇಬ್ಬರು 21 ಜನ. ಹೌದು,
ಅದು ಆಗ್ತಾ ಇಲ್ಲ. ಇಲ್ಲಿ ಇಬ್ಬರು ಕೈಯಲ್ಲಿ ಪಂಚಾಯತಿ ಇದೆ, ಅದು ಹೋಗಲಾಡಿಸ್ಬೇಕು, ಇವ್ರಿಗೆ ನ್ಯಾಯ ಸಿಗಬೇಕು.
ಇಬ್ಬರು ಅಂದರೆ ಯಾರು? ಅಧ್ಯಕ್ಷರು, ಉಪಾಧ್ಯಕ್ಷ?
ಅಧ್ಯಕ್ಷ ಉಪಾಧ್ಯಕ್ಷ ಅಲ್ಲ, ಎರಡು ಈ ಭಾಗದ ಮೆಂಬರ್ ಅಲ್ಲ ಅದು.
ಅಲ್ಲ ಅಲ್ಲ ಅಲ್ಲ
ನಿರೂಪ ಎಲ್ಲರೇ ಜನರಿಗೆ ಗೊತ್ತಿದೆ, ನಿರೂಪ ಮತ್ತು ಆಸಿಫ್ ಅನ್ನೋರ ಕೈಯಲ್ಲಿ ಇದೆ ಅಂತೇಳಿ ಎಲ್ಲ ಗೊತ್ತಾಗ್ತಿದೆ. ಅದು ಆಗಬಾರ್ದು, ಸಾರ್ವಜನಿಕರ ಕೆಲಸ ಆಗುವಂಥ ಪಂಚಾಯತಿ ಆಗಬೇಕು.
ಆಗಲಿ
ಹಾಗಾಗಿ ಈ ಕೆಲಸ ಆಗಿಲ್ಲ ಅಂದರೆ ಮುಂದಿನ ದಿನ ಭಾರಿ ನಾವು ಏನು ಚುನಾವಣೆ ನೀತಿ ಸಮಿತಿ ಇದೆ, ಸಣ್ಣ ರೀತಿಯಲ್ಲಿ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಅದಕ್ಕೆ ಸುಮ್ಮನೆ ಹೌದು.
ಆಗಿಲ್ಲ ಅಂದರೆ ನಾವು ಹೋರಾಟ ಮಾಡ್ತೀವಿ.
ಈಗ ಇತ್ತೀಚೆಗೆ ಪ್ರಶಾಂತ್ ಅವರು ಬಂದು ಹೇಳಿದರು, ಈ ಥರ ಸಮಸ್ಯೆ ಆಗಿದೆ ಗ್ರಾಮ ಪಂಚಾಯತಿಯಲ್ಲಿ, ಲೈಸೆನ್ಸ್ ಕೊಡ್ತಾ ಇಲ್ಲ. ಹಿಂದೆ ಮುಂಚೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಈಗ ನಮ್ಮ ಸಾಂಪ್ರದಾಯಿಕ ಕಸಬಿಗೆ ನಾನು PM Vishwakarma ಯೋಜನೆಯಲ್ಲಿ ಅರ್ಜಿ ಹಾಕಿದ್ದೀನಿ. ಅದಕ್ಕೆ ಬ್ಯಾಂಕ್ನವರು ಲೈಸೆನ್ಸ್, ಗ್ರಾಮ ಪಂಚಾಯತಿ ಲೈಸೆನ್ಸ್ ಕೇಳ್ತಾ ಇದ್ದಾರೆ, ಅದು ಕೊಡ್ತಾ ಇಲ್ಲ. ಮುಂಚೆ ಎಲ್ಲ ಕೊಟ್ಟಿದ್ದಾರೆ, ರಿನ್ಯೂವಲಿಗೆ ತೊಂದರೆ ಕೊಡ್ತಾ ಇಲ್ಲ, ರಿನ್ಯೂವಲ್ ಕೂಡ ಮಾಡಿಕೊಟ್ಟಿದ್ದಾರೆ, ಈಗ ಹೊಸದಾಗಿ ಲೈಸೆನ್ಸ್ ಕೊಡ್ತಾ ಇಲ್ಲ ಹೀಗೆ ಅಂತ ಹೇಳಿದಾಗ ಇವತ್ತು ನಾವು ಕೂಡ ಗ್ರಾಮ ಪಂಚಾಯತಿಗೆ ಬಂದ್ವಿ. ಇಲ್ಲಿ ವಿಚಾರಿಸಿದಾಗ ನಮಗೆ ಗೊತ್ತಾಯಿತು, ಕೆಲವೇ ಜನರು, ಒಂದು ಎರಡು ಜನರ ಹಿತಾಸಕ್ತಿಯಲ್ಲಿ ಗ್ರಾಮ ಪಂಚಾಯತಿ ನಡೀತಿರೋದು ಕಾಣ್ತಾ ಇದೆ. ಹಾಗೆ ಈ ಒಂದು ಬಹುಮತ ತೀರ್ಮಾನಕ್ಕೆ ಕೂಡ ಇವ್ರು ಬೆಲೆ ಇಲ್ಲ. ಗ್ರಾಮ ಪಂಚಾಯತ್ ಬಹುಮತ ತೀರ್ಮಾನ ಆಗಿದೆ, 18 ಜನರು ಮೆಂಬರ್ ಸೈನ್ ಹಾಕಿದ್ದಾರೆ ಅಂತ ಗೊತ್ತಾಗಿದೆ. ಆದರೂ ಗ್ರಾಮ ಪಂಚಾಯತಿ ಬಹುಮತ ತೀರ್ಮಾನಕ್ಕೆ ಕೂಡ ಬೆಲೆ ಇಲ್ಲ ಅಂತ ಹೇಳಿ ತುಂಬ ಇದು ಒಂದು ದುರದೃಷ್ಟಕರ ವಿಷಯ. ಯಾಕಂದರೆ ನಮ್ಮ ಇಲ್ಲಿ PM Vishwakarma ಯೋಜನೆಯಲ್ಲಿ ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರು ತಮ್ಮ ಒಂದು ಉದ್ಯೋಗ ಸಾಂಪ್ರದಾಯಿಕ ಕಸುಬುಗಳನ್ನ ನಡೆಸಲಿಕ್ಕೆ ಕೇಂದ್ರ ಸರ್ಕಾರ ಕೂಡ ಸಾಕಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದೆ. ಅಂಥದ್ರಲ್ಲಿ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತೊಂದರೆ ಆಗ್ತಿರೋದು ತುಂಬ ವಿಷಾದನೀಯ. ಇದನ್ನು ಹೋಗಲಾಡಿಸ್ಬೇಕಂತ ನಾವು ಇವತ್ತು EO ಅವ್ರಿಗೆ ಕೇಳಿದ್ದೀವಿ. ಅವರು 2 ದಿವಸದಲ್ಲಿ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಇದು ಬಗೆಹರಿಸದೇ ಇದ್ದರೆ ಮುಂದಿನ ದಿವಸದಲ್ಲಿ ನಾವು ಈಗಾಗಲೇ ಅವರು ಹೇಳಿದಾಗೆ ನೀತಿ ಸಂಹಿತೆ ಇರೋದ್ರಿಂದ ಪ್ರತಿಭಟನೆ ಮಾಡ್ಲಿಕ್ಕೆ ಬರೋಲ್ಲ. ಮುಂದಿನ ದಿವಸದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ, ಖಂಡಿತ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಸೇರಿಕೊಂಡು ಪ್ರತಿಭಟನೆ ಮಾಡ್ತೀವಿ.
ಉಗ್ರ ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ, ಅದ್ರ ಬಗ್ಗೆ ನಮ್ಮ ಎಲ್ಲ.
ಕಟ್ಟಡ ಕಾರ್ಮಿಕ ಸಂಘದವ್ರ ಜೊತೆಗೆ, ನಮ್ಮ ವಿಶ್ವಕರ್ಮ ಸಮಾಜ ಜೊತೆಗೆ, ಇತರೆ ಕೂಲಿ ಕಾರ್ಮಿಕರ ಜೊತೆಗೆ ಸೇರಿಸ್ಕೊಂಡು ನಾವು ಪ್ರತಿಭಟನೆ ಮಾಡಲಿಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ.